ಫೌಂಡೇಶನ್ ಅವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಹಾನ್ ವ್ಯಕ್ತಿ, ಮಹಾನ್ ಚೇತಕ ಆದಂತಹ ಶ್ರೀಯುತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೀವನ, ವಿಚಾರಧಾರೆ ಹಾಗೂ ಕಾನೂನಿನ ಅರಿವನ್ನು, ಅದರ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಜಿಲ್ಲಾಡಳಿತ ಹಮ್ಮಿಕೊಂಡದ್ದು ಬಹಳಷ್ಟು ಹೆಮ್ಮೆಯ ವಿಷಯ ಮತ್ತು ಸಂತೋಷವನ್ನು ತರುವಂತಹ ವಿಷಯವಾಗಿದೆ. ಯಾಕಂತ ಹೇಳಿದ್ರೆ, ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ತಂದುಕೊಟ್ಟಿದ್ದಾರೆ. ಆದರೆ ಆ ಸಂವಿಧಾನದಲ್ಲಿರುವಂತಹ ನಮ್ಮ ಜವಾಬ್ದಾರಿ, ಕರ್ತವ್ಯಗಳನ್ನು ನಾವು ಸರಿಯಾಗಿ, ಸರಿಯಾದ ರೀತಿಯಲ್ಲಿ ಪ್ರಥಮ ಪ್ರಜೆಯಾದಂತಹ ಈ ಮಕ್ಕಳು, ಇವತ್ತಿನ ಮಕ್ಕಳು ನಾಳಿನ ಮಹಾನ್ ವ್ಯಕ್ತಿಗಳಾಗುವಂಥವ್ರು. ನಾವು ನೀವೆಲ್ಲ ಎಲ್ಲ ಸಂವಿಧಾನದ ಬಗ್ಗೆ ತಿಳ್ಕೊಂಡು ನಮ್ಮ ನಮ್ಮ ಕಾರ್ಯಕ್ರಮಗಳನ್ನು, ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಲಿಕ್ಕೆ ಒಂದು ಒಳ್ಳೆಯ ವಿಚಾರಧಾರೆಯಾಗಿದೆ. ಅದಕ್ಕೆ ಇವತ್ತು ನೀವು ನಮ್ಮಲ್ಲಿ ಬಂದು ನಮ್ಮ ಮಕ್ಕಳಿಗೆ ಈ ಹಾಡಿನ ಮೂಲಕ, ನಾಟಕದ ಮೂಲಕ, ಆಮೇಲೆ ಹಾಸ್ಯದ ಮೂಲಕ ಹಲವಾರು ವಿಷಯಗಳನ್ನು ಮನಮುಟ್ಟುವ ಹಾಗೆ ನೀವು ತಿಳಿಸ್ಕೊಟ್ಟಿದ್ರಿ. ಬಹಳಷ್ಟು ಸಂತೋಷವಾಗ್ತಾ ಇದೆ. ಯಾಕಂತ ಹೇಳಿದ್ರೆ, ಬಾಲ್ಯ ವಿವಾಹ ನಡೀತಾ ಇದೆ, ಆಮೇಲೆ ಜಾತೀಯತೆ ನಡೀತಾ ಇದೆ, ಆಮೇಲೆ ಮೀಸಲಾತಿಯ ಬಗ್ಗೆ ಹಲವು ವಿಚಾರಧಾರೆಗಳನ್ನು ನಾವೆಲ್ಲ ನೋಡ್ತೀವಿ. ಆದ್ರೆ ಇನ್ನೂ ಸ್ವಲ್ಪ ರಿಮೋಟ್ ಏರಿಯಾದಲ್ಲಿ ಅದರ ಬಗ್ಗೆ ಇನ್ನೂ ಜನರು ಹೊರ ಬರಬೇಕಾಗಿದೆ. ಅದರ ಮೂಲಕ ನೀವೇನ್ ಮಾಡ್ತಾ ಇರುವಂತಹ ವಿಷಯ, ಇದೇನು ಪ್ರಚಾರ ಬಹಳಷ್ಟು ನಮಗೆ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇದೇ ರೀತಿಯಲ್ಲಿ ಇನ್ನೂ ಹೆಚ್ಚಿಗೆಯಾಗಿ ಇನ್ನೂ ಸ್ವಲ್ಪ ಸಮಯವನ್ನು ತಗೊಂಡು, ಸ್ವಲ್ಪ ಕಡಿಮೆ ಅವಧಿಯಲ್ಲಿ ಆಯ್ತು ಅಂತ ಅನಿಸ್ತಾ ಇದೆ. ನೀವು ಸಹ ಮತ್ತೆ ನಮ್ಮ ಜಿಲ್ಲಾಡಳಿತಕ್ಕೆ ತಿಳಿಸಿ ಒಂದು ಸೆಷನ್, ಅಂದ್ರೆ ಬೆಳಗಿನ ಅವಧಿಯಲ್ಲಿ ಅಥವಾ ಮಧ್ಯಾಹ್ನ ಅವಧಿಯಲ್ಲಿ ಒಂದು ಶಾಲೆ.